ಸುಕುಮಾರ್ ಶೆಟ್ಟರಲ್ಲಿ ಮನವಿ ಕೊಟ್ಟಂತ ರೈತರು ಯಾರು? ಹಾಗಾದ್ರೆ ಇವರು ಗ- ಕಳೆದುಕೊಂಡು ಬಂದಂತ ರೈತರು ಯಾರು? ಇವರು ಯಾರು? ಬಿರಿಯಾನಿ ರೈತರ ಅಥವಾ ಒಂದು ಸಾವಿರಕ್ಕೆ ಬರುವಂತ ರೈತರ? ಇದು ಯಾವ ರೈತರ ಗುಂಪು ಅಂತ ನಮಗಿನ್ನೂ ಇಲ್ಲಿಯ ತನಕ ಅರಿವಾದಿದ್ದಿಲ್ಲ. ಗುಡೇಮಾಲಿಂಗೇಶ್ವರ ಏತ ನೀರಾವರಿ ಯೋಜನೆ ಎನ್ನುವಂಥದ್ದು ಈ ನಮ್ಮ ಪಂಚಗ್ರಾಮಗಳಿಗೆ ಬಡಿದಂತ ಒಂದು ಶಾಪ ಅನ್ನೋದಾಗಿ ನಾವಿಲ್ಲಿ ಭಾವಿಸಿಕೊಳ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ, ಸರ್ಕಾರದ ಅಧಿಸೂಚನೆ ಏನು ಅಂತ ಹೇಳಿದ್ರೆ, ಜಾಕ್ವೆಲ್ ಪಾಯಿಂಟ್ ಅನ್ನುವಂಥದ್ದನ್ನ ಕೆಳಗಡೆ ಇರಿಸಿ ಹೆಚ್ಚುವರಿಯಾದಂತಹ ನೀರನ್ನ ಅವರು ಅವರ ಯೋಜನೆಗೆ ಪಡೆದುಕೊಳ್ಳುವಂತದ್ದು ಇದು ಸರ್ಕಾರಿ ಯೋಜನೆ. ಅದನ್ನ ಬಿಟ್ಟು ಇವರು ಮೇಲ್ಗಡೆಯಿಂದ ಜಾಕ್ವೆಲ್ ಪಾಯಿಂಟ್ ಅನ್ನು ಇರಿಸಿ ಹೊಳೆಯ ಸಂಪೂರ್ಣವಾದಂತಹ ನೀರನ್ನ ತಮ್ಮೆಡೆ ಸೆಳೆದುಕೊಳ್ಳುವಂತ ಒಂದು ಯೋಜನೆ ಎನ್ನುವಂಥದ್ದು ನಮಗೆಲ್ಲರಿಗೂ ಇವ ಸ್ಪಷ್ಟವಾಗಿ ಮನದಟ್ಟಾದಂತಹ ವಿಷಯ. ಸರ್ಕಾರಿ ಯೋಜನೆಯನ್ನ ಅದಲು ಬದಲುಗೊಳಿಸಿ ತಮ್ಮ ತೋಳಬಲ, ರಾಜಕೀಯ ಹಣಬಲದಿಂದ ಈ ಯೋಜನೆಯನ್ನ ಬದಲಾಯಿಸಿ ನಮ್ಮ ಐದು ಗ್ರಾಮಗಳ ಸಮಾಧಿಯನ್ನು ಮಾಡ ಹೊರಟಿರುವುದು ಗೊತ್ತಿರುವಂತಹ ವಿಷಯ. ಸರ್ಕಾರಿ ಯೋಜನೆ ಅದೇ ರೀತಿಯಲ್ಲಿ ತಡೆದುಕೊಂಡು ಹೋಗುದಿದ್ರೆ ಹೋಗಿ, ಅದಿಲ್ಲ ಅಂತ ಹೇಳಿದ್ರೆ ನಮ್ಮ ಪ್ರಾಣ ಮತ್ತೆ ಇಟ್ಟಾದರೂ ಸಹ ನಿಮಗೆ ನೀರನ್ನು ಬಿಡುವ ಪ್ರಶ್ನೆಯೇ ಇಲ್ಲ.